ಮಾತೆಯೆಂದು ಪೂಜಿಸುವ ಗೋವುಗಳನ್ನು ಬೇಕಾಬಿಟ್ಟಿಯಾಗಿ ಬಿಡುವುದು ಸರಿನಾ? ಹಾಗೂ ನಾವು ಸದಾ ಗೋರಕ್ಷಣೆ ಅಂತ ಹೋರಾಟಗಳನ್ನು ಮಾಡ್ತಲೇ ಇರ್ತೇವೆ. ಹೀಗೆ ಮಾಡೋದ್ರಿಂದ ಗೋವುಗಳಿಗೆ ನಿಜವಾಗಿಯೂ ರಕ್ಷಣೆ ಸಿಗುತ್ತಾ? ಬೆಳಗಾವಿಯ ಪ್ರಮುಖ ಸ್ಥಳವಾದ ಧರ್ಮವೀರ ಸಂಭಾಜಿ ಚೌಕದಲ್ಲಿ ಪರಿಸ್ಥಿತಿಯನ್ನು ನೀವು ಗಮನಿಸಬೇಕು. ಯಾಕಂದರೆ ಇಲ್ಲಿ ವರ್ತುಲದ ಸುತ್ತಮುತ್ತ ಬೀದಿ ಗೋವುಗಳು ಮಲಗಿರ್ತವೆ. ಇದರಿಂದ ಸಾರ್ವಜನಿಕರಿಗೆ ಸಂಚಾರ ವಾಹನ ಸಂಚಾರ ಮಾಡೋದಕ್ಕೆ ತುಂಬ ಅಡಚಣೆ ಉಂಟಾಗ್ತಾ ಇದೆ. ಇವುಗಳ ರಕ್ಷಣೆ ಬಗ್ಗೆ ಯಾರೂ ಕೂಡ ಗಮನ ಹರಿಸ್ತಾ ಇಲ್ಲ, ಚಿಂತಿಸ್ತಾ ಇಲ್ಲ. ಬೀದಿ ಗೋವುಗಳು ರಸ್ತೆಯಲ್ಲಿಯೇ ರಸ್ತೆಯ ಅಕ್ಕಪಕ್ಕ ಅಡ್ಡಾದಿಡ್ಡಿಯಾಗಿ ಸಂಚರಿಸೋದ್ರಿಂದ ಸಾರ್ವಜನಿಕರಿಗೆ ತುಂಬ ವಾಹನ ಸಂಚಾರ ಮಾಡೋದಕ್ಕೆ ಕಷ್ಟವಾಗ್ತಾ ಇದೆ. ಪಾದಾಚಾರಿಗಳು ಕೂಡ ಕಷ್ಟ ಆಗ್ತಾ ಇದೆ. ಇದರಿಂದ ವಾಹನ ದಟ್ಟಣೆಯೂ ಕೂಡ ಉಂಟಾಗ್ತಾ ಇದೆ. ಮೇಲಾಗಿ ಈ ಗೋವುಗಳಿಗೆ ಏನಾದರೂ ಪ್ರಾಣಹಾನಿ ಉಂಟಾದರೆ ಇದಕ್ಕೆ ಯಾರು ಜವಾಬ್ದಾರರು ಎನ್ನುವಂಥ ಪ್ರಶ್ನೆ ಮೂಡ್ತಾ ಇದೆ. ಆದ ಕಾರಣ ಪಿ ಎಸ್ ಆರ್ ಮಾನವ ಹಕ್ಕುಗಳ ರಕ್ಷಣಾ ಆಯೋಗದ ವತಿಯಿಂದ ಮಹಾನಗರ ಪಾಲಿಕೆ ಬೆಳಗಾವಿಯ ಆಯುಕ್ತರಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಈ ಬೀದಿ ಗೋವುಗಳಿಗೆ ರಕ್ಷಣೆಯನ್ನು ನೀಡಬೇಕು. ಯಾವುದೇ ಪ್ರಾಣಹಾನಿ ಆಗದಂತೆ ಗೋಶಾಲೆಗಳಿಗೆ ಅಥವಾ ಗೋ ಮಾಲೀಕರಿಗೆ ಒಪ್ಪಿಸಬೇಕು. ಈ ಕೆಲಸವನ್ನು ಆದಷ್ಟು ಬೇಗನೆ ಮಹಾನಗರ ಪಾಲಿಕೆಯವರು ಕೂಡಲೇ ಮಾಡಬೇಕು. ಇಲ್ಲದೇ ಇದ್ದಲ್ಲಿ ಮುಂಬರುವ ದಿನಗಳಲ್ಲಿ ಪಿ ಎಸ್ ಆರ್ ಮಾನವ ಹಕ್ಕುಗಳ ರಕ್ಷಣಾ ಆಯೋಗದ ವತಿಯಿಂದ ಉಗ್ರವಾದ ಹೋರಾಟವನ್ನು ಮಾಡಬೇಕಾಗುತ್ತದೆ ಅಂತ ಮಹಾನಗರ ಪಾಲಿಕೆಗೆ ಎಚ್ಚರಿಕೆಯನ್ನು ನೀಡಿದರು. ಈ ಸಂದರ್ಭದಲ್ಲಿ ಪಿ ಎಸ್ ಆರ್ ಮಾನವ ಹಕ್ಕುಗಳ ರಕ್ಷಣಾ ಆಯೋಗದ ವರದಿಗಾರರಾದ ಅಭಿಜಿತ್ ಸಾರವಾಡ್ ಅವರು, ಉಪಾಧ್ಯಕ್ಷರಾದ ಪರಶುರಾಮ್ ಮಾತಂಗ, ಕಾರ್ಯದರ್ಶಿಗಳಾದ ಮಲ್ಲಿಕಾರ್ಜುನ್ ಗದಗಿನ್, ಸದಸ್ಯರಾದ ಸಂಗಮೇಶ ಕೇಸ್ತಿ ಹಾಗೂ ಇನ್ನುಳಿದ ಸದಸ್ಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಇದು ಬೆಳಗಾವಿ ನಗರದ ಆ, ಮುಖ್ಯ ಒಂದು ರಸ್ತೆ ಅಂತ ಹೇಳ್ಬೋದು, ಧರ್ಮವೀರ ಸಂಭಾಜಿ ಚೌಕ್ ಅಂತೇಳಿ. ಇಲ್ಲಿ ಇಷ್ಟೊಂದು ಸಾರಿ ಬೀ- ಬೀದಿ ಗೋವು ಮಾತೆಗಳು ಇಲ್ಲೆಲ್ಲ ಇದು ಮಾ ಗೋವುಗಳು ಇಲ್ಲಿ ಮಲಗಿದಾವ. ಇದು ಕಾರ್ಪೊರೇಷನ್ ಅವರು ಆಗಲಿ ಅಥವಾ ಮಹಾನಗರ ಪಾಲಿಕೆದವರು ಇದರ ಇದ್ರ ಬಗ್ಗೆ ಯಾವುದೇ ಎಚ್ಚೆತ್ತುಕೊಳ್ತಾ ಇಲ್ಲ. ಈ ರೀತಿ ಆದ್ರೆ ಎಷ್ಟೊಂದು ಟ್ರಾಫಿಕ್ ಸಮಸ್ಯೆ ಆಗ್ತಾ ಇದೆ. ಇಲ್ಲಿ ಎಲ್ಲ ಹೋಗೋ ಬರೋಗೆ ತೊಂದರೆ ಆಗ್ತಾ ಇದೆ, ವಾಹನಗಳಿಗೆ ತೊಂದರೆ ಆಗ್ತಾ ಇದೆ. ಅಕಸ್ಮಾತ್ ಆಗಿ ಆ, ವಾಹನಗಳಿಂದ ಈ ಗೋವುಗಳಿಗೆ ಏನಾದ್ರು ತೊಂದರೆ ಆದರೆ ಯಾರು ಇದ್ರ ಹೊಣೆಗಾರರು, ಯಾರು ಇದ್ರ ಜವಾಬ್ದಾರಿಗಾರರು, ಇದನ್ನೆಲ್ಲ ವಿಚಾರ ಮಾಡುವಂತ ಒಂದು ಸಂಗತಿ ಇದೆ.
ಆದಷ್ಟು
ಅದಕ್ಕೆ ಕೂಡಲೇ ಇದನ್ನ ಮಹಾನಗರ ಪಾಲಿಕೆಯವರು ಈ ರೀತಿ ಆ, ರಸ್ತೆಗಳಲ್ಲಿ ನಾಯಿಗಳು ಆಗಬಹುದು ಅಥವಾ ಈ ಗೋವುಗಳು ಆಗಲಿ ಈ ರೀತಿ ಆ, ರಸ್ತೆಗೆ ಇಳಿಯ ಇಳಿಯಲಾರದಂಗೆ ನೀವು ಎಚ್ಚೆತ್ತುಕೊಳ್ಬೇಕು. ಇದು ನಮ್ಮ ಮಾ ಪಿ ಎಸ್ ಆರ್ ಮಾನವ ಹಕ್ಕುಗಳ ರಕ್ಷಣಾ ಆಯೋಗದ ವತಿಯಾಗಿ ಮಹಾನಗರ ಪಾಲಿಕೆಗೆ ವಿನಂತಿಸಲಾಗುತ್ತದೆ.
ಕ್ರಮ.